UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಆದ್ರೆ ಯಶಸ್ಸು ಆಗಲಿಲ್ಲ. ಮಾಡಿದವರಿಗೆ ಗೊತ್ತಾಗಿದೆ, ಅರಿವಾಗಿದೆ ಅದು. ಈ ವೀರಶೈವ ಲಿಂಗಾಯತ ಮಹಾಸಭಾ ಅಧಿವೇಶನ ಕರೆದಿದೆ ಅಂತ ಹೇಳಿದ್ರೆ ಕನಿಷ್ಠ ಒಂದು ಇಪ್ಪತ್ತೈದು ಲಕ್ಷ ಜನ ಸೇರ್ಬೇಕಾಗಿತ್ತು. ಅದನ್ನ ಮಾಡಿ ನಮ್ಮ ಸಮುದಾಯದ ಶಕ್ತಿಯನ್ನ ಇಲ್ಲದಂತೆ ಮಾಡಿಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ನಾನು ಹೇಳೋದಲ್ಲ, ನನ್ ಕರೀದೇ ಇದ್ರೆ ಅದು ಬೇರೆ ಪ್ರಶ್ನೆ. ಹಚ್ಚಾಕೊಂಡಿದ್ದಾರೆ. ಅದೊಂಥರ ಹೆಂಗಾಗಿತ್ತು ಸಮಾವೇಶ ಅಂತ ಹೇಳಿದ್ರೆ, C J hospital road, Shamanur road, G Mallikarjunappa double ರೋಡ್ಗೆ ಅಷ್ಟೇ ಸೀಮಿತ ಆಗಿತ್ತು, ಫ್ಲೆಕ್ಸಿಗೆ ಸೀಮಿತ ಆಗಿತ್ತು ಅಂತ ನನಗೆ ಅನಿಸ್ತಾ ಇದೆ. ನಾನು ಯಾರನ್ನು ದೂಷಣೆ ಮಾಡ್ತಾ ಇಲ್ಲ. ಆದ್ರೆ ಶಿವಶಂಕರಪ್ಪನವರ ನೇತೃತ್ವದಲ್ಲಿ ದಾವಣಗೆರೆಯಲ್ಲಿ ಆಗಿದ್ದು ನಮ್ಗೆ ಹೆಮ್ಮೆ ಇದೆ. ಅಂತ ತೊಂಬತ್ಮೂರು ವರ್ಷದ ಹಿರಿಯರು ಇಲ್ಲಿ ನಡೆಸ್ಕೊಟ್ಟದ್ದು ನಮ್ಗೆ ದಾವಣಗೆರೆಗೆ ಹೆಮ್ಮೆನೆ ಸರಿ. ಆದ್ರೆ ಸಂಪೂರ್ಣವಾಗಿ ಎಲ್ಲರನ್ನೂ ತೊಡಗಿಸ್ಕೊಳ್ಳಿಲ್ಲ. ಈ ಜಿಲ್ಲೆಯಲ್ಲೇ ಇರ್ತಕ್ಕಂಥ ರಾಜಕಾರಣಿಗಳು ಲಿಂಗಾಯತರು ಸಾಕಷ್ಟಿದ್ದಾರೆ, ರಾಜ್ಯದಲ್ಲಿ ಸಾಕಷ್ಟಿದ್ದಾರೆ. ಹಾಲಿ ಮಾಜಿ ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಅನೇಕ ಮುಖಂಡರುಗಳಿದ್ದಾರೆ. ಈ ಸ್ಥಾನದಲ್ಲಿ ಇಲ್ಲ ಅಂತ ಹೇಳಿ ಅವರು ನಾಯಕತ್ವ ವಹಿಸಿಲ್ಲ ಅಂತಲ್ಲ, ಸಮುದಾಯದ ನಾಯಕತ್ವವನ್ನು ಅನೇಕ ದೊಡ್ಡ ದೊಡ್ಡ ಮಹಾ ಮಹನೀಯರಿದ್ದಾರೆ. ಅವರೆಲ್ಲರೂ ನಾಲ್ಕು ಪುಟದ ಮಾಡೋ ಇನ್ವಿಟೇಷನ್ ಎಂಟು ಪುಟ ಮಾಡ್ಬೋದಾಗಿತ್ತು ಅಷ್ಟೇ ಎಲ್ಲರನ್ನು ಹಾಕಿ. ಈ ರಾಜ್ಯದಲ್ಲಿ ವೀರಶೈವ ಮಹಾಸಭಾ ಕೆಲವು ಸ್ವಾಮೀಜಿಗಳಿಗೆ ಅಷ್ಟೇ ಸೀಮಿತ ಅಲ್ಲ, ರಾಜ್ಯದಲ್ಲಿ ಸಾವಿರಾರು ಸ್ವಾಮೀಜಿಗಳಿದ್ದಾರೆ. ಎಲ್ಲರನ್ನೂ ಆಹ್ವಾನ ಮಾಡಬೇಕಾಗಿತ್ತು. ಒಂದೇ ವೇದಿಕೆಗೆ ಎಲ್ಲ ಸ್ವಾಮೀಜಿಗಳನ್ನ, ಕಾವಿದಾರಿಗಳನ್ನ ಕರೆತಂದು ಎಲ್ಲ ಒಳಪಂಗಡದ ವೀರಶೈವ ಮಹಾಸಭಾ ಒಂದ್ ಪಂಗಡದಲ್ಲ, ಅದು ಎಲ್ಲ ಒಳಪಂಗಡಗಳು ಸೇರಿ ವೀರಶೈವ ಮಹಾಸಭಾ. ಎಲ್ಲ ಸ್ವಾಮೀಜಿಗಳನ್ನ ವೇದಿಕೆಗೆ ತಂದು ಅದ್ಭುತ ಕಾರ್ಯಕ್ರಮ ಮಾಡ್ಬೋದಾಗಿತ್ತು. ಅದು ಒಂದು ರೀತಿಯಲ್ಲಿ ಶಕ್ತಿ ಪ್ರದರ್ಶನವೇ ಆಗ್ತಾ ಇತ್ತು. ಶಕ್ತಿ ಪ್ರದರ್ಶನ ಮತ್ತು ಯುಕ್ತಿ ಪ್ರದರ್ಶನ ಮಾಡಬೇಕಾಗಿತ್ತು ಅವರು. ಇದು ಕೆಲ್ಸಕ್ಕೆ ಬಾರದ ಪ್ರದರ್ಶನ ಆಗೋಗ್ಬಿಡ್ತು. ಅಲ್ಲೇನೋ ಒಂದಿಷ್ಟು ದೋಸೆ ಕ್ಯಾಂಪು, ಒಂದಿಷ್ಟು ವ್ಯವಸ್ಥೆ ತಿಂಡಿಗೆ ಮಾಡಿದ್ರೆ ತಿನ್ನೋರೇ ಗತಿ ಇರ್ಲಿಲ್ಲ. ಕೇಳಿ ನಮ್ಗೆ ಬೇಜಾರಾಯ್ತು. ಲಿಂಗಾಯತರಾಗಿ ಏನಪ್ಪ, ನನಗೆ ಯಾರ ಕೇಳಿದ್ರು, ಏನಪ್ಪ ನಿನ್ನ ಹೆಸರು ಹಾಕಿದಾರೆ, ನೀನು ಕರೆದಿಲ್ವಾ ಬಂದಿಲ್ವಾ? ನನಗಂತೂ ಯಾರು ಕರೆದಿಲ್ಲ, ಹಾಕೊಂಡಿದ್ದಾರೆ, ಯಾರು ಕರೆದಿಲ್ಲ, ಆಹ್ವಾನ ಕೂಡ ಮಾಡಿಲ್ಲ. ಸಿ, ನಾನು ಒಬ್ಬ ಸಮಾಜದ ಹಿರಿಯ ನಾಯಕನಿದ್ದೀನಿ. ಆಳ್ ದೊಡ್ಡದಿದ್ದು ಮೈ ತುಂಬ ಬಂಗಾರ ಹಾಕೊಂಡು ಹೊಟ್ಟೆ ಬಿಟ್ಕೊಂಡು ಅಡ್ಡಾಡಿದ್ರೆ ನಾಯಕತ್ವ ಅಲ್ಲ.
ನಾನು ಅನುಭವ ಇದೆ, ನನಗೂ ರಾಜಕೀಯ ಮೂವತ್ತು ವರ್ಷದ ರಾಜಕಾರಣದ ಅನುಭವ ಇದೆ. ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾನು ಮಾಡಿದಷ್ಟು ಯಾವ ನಾಯಕರು ಕೂಡ ಈ ಜಿಲ್ಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಲ್ಲ. ನಾವು ಪರಂಪರೆ ಇದೆ, ನಮ್ಮ ಕುಟುಂಬಕ್ಕೂ ಹಿನ್ನೆಲೆ ಇದೆ, ಹೋರಾಟದ ಹಿನ್ನೆಲೆ ಇದೆ, ನಾವು ಅನುಭವ ಇದೆ. ನಮ್ಮನ್ನ ಯಾರು ಬಳಸ್ಕೊಳ್ಳಿಲ್ಲ. ಬಳಸ್ಕೊಂಡಿದ್ರೆ, ಸಲಹೆ ಕೇಳಿದ್ರೆ ನಾವು ಅದ್ಭುತ ಸಲಹೆ ಕೊಡ್ತಿದ್. ನಾ ಹೇಳಿದ್ನಲ್ಲ, ಕನಿಷ್ಠ ಒಂದ್ ಮೂರ್ ಸಾವಿರ ಮಠಾಧೀಶರನ್ನು ಕರೆದಿದ್ರೆ ಅದ್ರ ಶಕ್ತಿ ಏನಾಗ್ತಿತ್ತು, ಅದ್ರದ್ದು ವಿಜೃಂಭಣೆ ಬೇರೆ ಆಗ್ತಿತ್ತು. ಅದು ಯಾರಿಗೆ ಬರ್ತಿತ್ತು ಗೌರವ? ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಬರ್ತಿತ್ತು. ನಮ್ಮನ್ನು ಬಳಸ್ಕೊಳ್ಳಿಲ್ಲ. ನಾವು ಬೆಂಗಳೂರಿನಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡಿದ್ವಲ್ಲ ಪಂಚಮಸಾಲಿ ಸಮಾಜದ, ಬರೇ ಒಂದು ಉಪಪಂಗಡದ ತೋರಿಸಿದ್ವಲ್ಲ.
ಬರೀ ಒಂದು ಪಂಗಡದ್ದು.
ಅವತ್ತು ಮೋದಿಯವರು ಕುಂತು ಟಿವಿ ನೋಡಿದ್ರು ನಾಲ್ಕು ಜನ ಇಂಟೆಲಿಜೆನ್ಸ್ ನ ಕಳಿಸಿ ಹೆಂಗ್ ನಡೀತಾ ಇದೆ ಅಂತ ಹೇಳಿ. ಬೆಳಗಾವಿನಲ್ಲಿ ಮಾಡಿ ತೋರಿಸಿದ್ವಲ್ಲ ಇಪ್ಪತ್ತೈದು ಲಕ್ಷ ಜನ. ನಾವ್ ಯಾವ ಪೆಂಡಾಲು ಇಲ್ಲ, ಏನಿಲ್ಲ, ಬಿಸಿಲಿನಲ್ಲೇ ಕೂತಿದ್ವಿ. ಬಂದವರಿಗೆ ಪ್ರಸಾದ ವ್ಯವಸ್ಥೆ ನಾವು ಮಾಡಿದ್ವಿ. ಅದು ಹೆಗ್ಗಳಿಕೆ ನನಗಿದೆ. ಇವತ್ತು ನಮ್ಮ ಸಮಾಜ ನನಗೆ ಅನ್ನದ ಶಂಕರ ಅಂತ ಬಿರುದು ಕೊಟ್ಟಿದ್ದಾರೆ, ಯಾಕಂದ್ರೆ ನಾನು ಪ್ರಸಾದ ವ್ಯವಸ್ಥೆ ಮಾಡಿದ್ದೆ ಅಂತೇಳಿ. ಅದೇ ಮಾದರಿನಲ್ಲಿ ನಾವು ಚಿಂತನೆ ಮಾಡಿದ್ವಿ. ಸ್ವಾಮೀಜಿಗಳಿಗೆ ನಾನೇ ಅದನ್ನ ದಿಕ್ಕು ತೋರಿಸಿದ್ದು. ಇದಾದ್ಮೇಲೆ ನಾವೆಲ್ಲರೂ ಉಪಪಂಗಡದ ಎಲ್ಲ ಸ್ವಾಮೀಜಿಗಳನ್ನು ಒಂದು ವೇದಿಕೆಗೆ ತರಬೇಕು, ಎಲ್ಲ ಸಮಾಜದ ಮುಖಂಡರುಗಳನ್ನು ಒಂದು ವೇದಿಕೆಗೆ ತರಬೇಕು. ತಂದು ನಾವು ಕೇಳ್ತಾ ಇರ್ತಕ್ಕಂಥದ್ದೇನು ಟು ಎ ಮೀಸಲಾತಿ. ನಮ್ಮ ಸಮಾಜ ಯಾರ್ಯಾರಿಗೆ ಟು ಎ ಮೀಸಲಾತಿ ಸಿಕ್ಕಲ್ಲ, ಯಾಕಂದ್ರೆ ನಮ್ಮ ನಂದಿಗುಡಿ ಸ್ವಾಮೀಜಿಯವರು ನಮ್ಮ ಹೋರಾಟದಲ್ಲಿ ಯಾವತ್ತೂ ಬಂದು ಸಹಕಾರ ಮಾಡಿದ್ದಾರೆ, ಬೆಂಬಲ ಮಾಡಿದ್ದಾರೆ. ಅವರು ಟು ಎ ಮೀಸಲಾತಿ ಕೊಡ್ಸೋಣ. ಯಾರ್ಯಾರಿಗೆ ದೊರ್ತಿಲ್ಲ ಅವರೆಲ್ಲರನ್ನೂ ಒಂದು ವೇದಿಕೆಗೆ ತಂದು ಎಲ್ಲರಿಗೂ ಟು ಎ ಮೀಸಲಾತಿ, ಎಲ್ಲರಿಗೂ ಒ ಬಿ ಸಿ ಕೇಳ್ತಾ ಇದೀವಿ, ಎಲ್ಲರೂ ಒ ಬಿ ಸಿ ಕೇಳೋಣ, ನಮ್ಮ ಹಕ್ಕು. ಯಾಕಂದ್ರೆ ಕುಂಚಿಟಿಗ ಒಕ್ಕಲಿಗರಿಗೆ ಬಂದ ತಕ್ಷಣ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ರೆಕಮೆಂಡ್ ಮಾಡಿ ಕಳಿಸ್ಲಿಲ್ವ ಕೇಂದ್ರ ಸರ್ಕಾರಕ್ಕೆ? ಯಾಕೆ ಕುರುಬ ಸಮಾಜವನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತ ರೆಕಮೆಂಡ್ ಮಾಡಿ ಕಳಿಸ್ಲಿಲ್ವಾ? ಯಾಕೆ ಈ ಸರ್ಕಾರಕ್ಕೆ ಈ ಹೋರಾಟ ಕಾಣ್ತಾ ಇಲ್ವಾ? ಕಾಣ್ತಾ ಇದ್ದಾಗ ಹೋರಾಟ ಮಾಡಲೇಬೇಕು. ನಾವು ಆ ನಿಟ್ಟಿನಲ್ಲಿ ಒಂದು ಚಿಂತನೆ ಮಾಡ್ತಾ ಇದ್ದೀವಿ. ದಶ ದಿಕ್ಕುಗಳಿಂದ ದಾವಣಗೆರೆಗೆ ಪಂಚಮಸಾಲಿಯ ನಡಿಗೆ ಜೊತೆಯಲ್ಲಿ ಎಲ್ಲ ಉಪಪಂಗಡಗಳ ನಡಿಗೆ ದಾವಣಗೆರೆಗೆ ಆಗಬೇಕು ಅಂತೇಳಿ ನಾವು ಇಲ್ಲೊಂದು ಹತ್ತು ಲಕ್ಷ ಜನ ಸೇರಿಸಿ ಸರ್ಕಾರಕ್ಕೆ ಕಣ್ತೆರೆಸಬೇಕು, ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಚಿಂತನೆ ಮಾಡ್ತೇವೆ. ಅದ್ರ ಸಂಬಂಧನೇ ಜನವರಿ ಹದಿನಾಲ್ಕು ಕೂಡಲ ಸಂಗಮದಲ್ಲಿ ನಾವು ಒಂದು ಸಭೆಯನ್ನ ಕರೆದಿದ್ದಾರೆ ಗುರುಗಳು. ನಾವೆಲ್ಲರೂ ಚಿಂತನೆ ಮಾಡಿ ಚುನಾವಣೆ ಪೂರ್ವದಲ್ಲಿ ಫೆಬ್ರವರಿ ಅಂತ್ಯದೊಳಗೆ ಮಾರ್ಚ್ ಕೋಡ್ ಆಫ್ ಕಂಡಕ್ಟ್ ಬರೋದ್ ಒಳಗಡೆ ನಾವು ಶಕ್ತಿ ಪ್ರದರ್ಶನ ಮಾಡೋದು ಗ್ಯಾರಂಟಿ. ನಾವು ಈ ವೀರಶೈವ ಮಹಾಸಭೆಗೆ ಪರ್ಯಾಯ ಅಂತ ಅಲ್ಲ, ಮತ್ತೆ ತಪ್ಪಾಗಿ ಅರ್ಥೈಸ್ಕೋಬಾರ್ದು.
ನಾವು O B C to A ಮೀಸಲಾತಿ, ನಮ್ಗೆ ಎರಡೇ ಗುರಿ. ಹಂಗಾಗಿ ನಮಗೆ ಬೇಸರ ಇದೆ. ನನಗೆ ಯಾರೋ ಕೇಳಿದ್ರು, ಏ ನೀವು ವೀರಶೈವ ಲಿಂಗಾಯತ ಅಲ್ಲೇನಪ್ಪ ಬರ್ಬೇಕಾಗಿತ್ತು ಅಂತ. ಯಾರಪ್ಪ ಕರೆದ್ರೆ ನಾವು ವೀರಶೈವ ಲಿಂಗಾಯತ ಅಲ್ಲಪ್ಪ, ಯಾಕಂದ್ರೆ ಬಿಟ್ಟಿದ್ದಾರೆ, ನಾನು ಪಂಚಮಸಾಲಿ ಅಷ್ಟೇ ಅಂತ.
ಎಲ್ಲಿ ಮಾಡ್ತೀರಿ ಸರ್ ಶಕ್ತಿ ಪ್ರದರ್ಶನ?
ನಾವು ಸಿ ನಮಗೂ ಬೇಸರ ಇರುತ್ತೆ. ಇದು ರಾಜಕೀಯ ರಾಜಕೀಯ ಕಾರ್ಯಕ್ರಮ ಅಲ್ಲ, ಒಂದು ಪಕ್ಷದ ಕಾರ್ಯಕ್ರಮ ಅಲ್ಲ. ಎಲ್ಲರನ್ನೂ ಕರಿಬೇಕಾಯ್ತು, ಎಲ್ಲರನ್ನೂ ಸೇರಿಸ್ಬೇಕಾಯ್ತು. ಹಾಗಾಗಿ ನಾವು ಎಲ್ಲ ಸ್ವಾಮೀಜಿಗಳನ್ನ ನೀವು ಕೇಳ್ಬೋದು, ಮತ್ತೆ ಹರಿಹರದ ಮಠ ಸ್ವಾಮೀಜಿನ ಕರೆಯೋದಿಲ್ಲ ಅಂತ, ಅವರು ಕರಿತೀವಿ. ಆದ್ರೆ ಏನೇ ನಾವು ಸಮಾಜದ ಕೆಲಸ, ಅದು ಬರೋದು ಬಿಡೋದು ಅವ್ರಿಗೆ ಬಿಟ್ಟದ್ದು. ಸಮಾಜ ಇಷ್ಟ ಇದ್ರೆ ಬಂದು ಭಾಗವಹಿಸ್ಬೇಕು. ಸಮಾಜಕ್ಕೋಸ್ಕರ ಸ್ವಾಮೀಜಿಗಳು ಇರೋದೇ ಹೊರತು ಸಮಾಜ ಅವ್ರಿಗಾಗಿ ಅಲ್ಲ. ಸ್ವಾಮೀಜಿ ಆದರೂ ಸಮಾಜಕ್ಕೋಸ್ಕರ ಅವರ ಪ್ರಾಣನೂ ತ್ಯಾಗ ಮಾಡ್ಬೇಕಾಗತ್ತೆ, ಸೌಕರ್ಯ ಬೇಕಾಗತ್ತೆ ಅವರ ಜೀವನ. ಆ ನಿಟ್ಟಿನಲ್ಲಿ ನಮ್ಮ ಸ್ವಾಮೀಜಿಗೆ ಹೇಳಿದ್ವಿ, ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನೀರಂಗಿಲ್ಲ, ನಿಲ್ಲಂಗಿಲ್ಲ. ಇಡೀ ರಾಜ್ಯ ತುಂಬಾ ಸಮಾಜ ಕಟ್ಟಬೇಕು, ಸಮಾಜ ಕೆಲಸಕ್ಕೆ ನೀವು ಬಳಕೆ ಆಗಬೇಕು ಅಂತ ನಾವು ಒತ್ತ ಒತ್ತಡ ಹಾಕಿದ್ದೀವಿ. ಅದರಂತೆ ಅವ್ರು ನಡ್ಕೊಳ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ನಾವು ಫೆಬ್ರವರಿ ಅಂತ್ಯ ಅಥವಾ ಮೊದಲನೇ ಮಾರ್ಚ್ ಮೊದಲನೇ ವಾರದಲ್ಲಿ ನಾವು ಶಕ್ತಿ ಪ್ರದರ್ಶನ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡೋದು ಕಾರ್ಯಕ್ರಮ ನಾವು ಹಾಕೊಂಡಿದ್ದೀವಿ. ಎಲ್ಲಿ ಮಾಡ್ತೀವಿ ಅನ್ನೋದನ್ನ ಆಮೇಲೆ ನಿರ್ಧಾರ ಮಾಡಿ ಹೇಳ್ತೀವಿ.
ಒಟ್ಟು ದಾವಣಗೆರೆಯಲ್ಲಿ
ದಾವಣಗೆರೆ
ಹೇಳ್ದೆ ಮೊನ್ನೆ ನಡೆದದ್ದು ಅದು ಮೂರು ಕುಟುಂಬದ ಸಮಾವೇಶ ಆದಂಗೆ ಆಯ್ತು, ಯತ್ನಾಳ್ ಅವ್ರು ಹೇಳ್ದಂಗೆ ಅಂತ.
ಅದು ಯತ್ನಾಳವ್ರ ಕಾರಣಿಕ, ಅದು ಯತ್ನಾಳ್ ಏನ್ ಕಾರಣಿಕ ಹೇಳ್ತಾರೆ, ಅವೆಲ್ಲ ಸತ್ಯನೇ ಆಗುತ್ತೆ ಕೂತ್ಕೊಳ್ಳಿ. ಅವ್ರ ಕಾರಣಿಕ ಹೇಳ್ತಿರ್ತಾರೆ. ಹಾಗಾಗಿ.
ಸಿ ಅವರು ವೈಯಕ್ತಿಕವಾಗಿ ಕಾಮೆಂಟ್ ಮಾಡಿದ್ದಾರೆ ಅದನ್ನ, ಯಾಕಂದ್ರೆ ಅವರು ಬೇಸರ ಮಾಡಿದ್ದಾರೆ. ನಾವು ಆ ರೀತಿ ಕಾಮೆಂಟ್ ಮಾಡಕ್ ಕೂತಿಲ್ಲ ಇಲ್ಲಿ. ಆದ್ರೆ ಮಾಡೋರ್ಗೆ ಅರಿವಿರುತ್ತೆ, ಈ ಈ ರೀತಿ ಮಾಡೋದ್ರಿಂದ ಯಾವ ಸಂದೇಶ ಹೋಗುತ್ತೆ. ಎಲ್ಲ ಸಮುದಾಯಗಳು ನೋಡ್ತಾ ಇದ್ರು, ಹೆಂಗ್ ಮಾಡ್ತಾರೋ ವೀರಶೈವ ಮಹಾಸಭಾ, ಹೆಂಗ್ ಮಾಡ್ತಾರೋ ವೀರಶೈವ ಮಹಾಸಭಾ. ನಮ್ಮನ್ನೆಲ್ಲ ಹೊರಗಿಟ್ಟು ಮಾಡಿದ್ರೆ ಸಕ್ಸಸ್ ಆಗುತ್ತಾ? ಎಲ್ಲರೂ ಸೇರ್ಸ್ಕೊಂಡು ಮಾಡ್ಬೇಕಾಗಿತ್ತು ಅನ್ನೋದು ನಮ್ಮ ಅಪೇಕ್ಷೆ ಇದೆ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।